ಜೋರಾಯಿತು ದಕ್ಷಿಣ ಕನ್ನಡ ಜಿಲ್ಲೆ ಹೆಸರು ಬದಲಾವಣೆಯ ಕೂಗು. ಹೆಸರು ಬದಲಾವಣೆಗೆ ಅಂತ ಈಗ ಪಕ್ಷಾತೀತವಾಗಿ ನಾಯಕರು ಒಂದಾಗಿದ್ದಾರೆ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲಾ ನಾಯಕರು ಒಟ್ಟಾಗಿ ಹೆಸರು ಬದಲಾವಣೆ ಮಾಡಬೇಕು ಅಂತೇಳಿ ಆಗ್ರಹಿಸ್ತಾ ಇದ್ದಾರೆ. ದಕ್ಷಿಣ ಕನ್ನಡವನ್ನ ಮಂಗಳೂರು ಅಂತೇಳಿ ಬದಲಿಸೋದಕ್ಕೆ ಆಗ್ರಹಿಸ್ತಾ ಇರೋದು. ಒಂದೇ ವೇದಿಕೆಯಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ನಾಯಕರು ಕಾಣಿಸಿಕೊಂಡಿದ್ದಾರೆ. ದಯಾನಂದ ಕತ್ತಾಲ್ ಸಾರ್ ಮತ್ತು ಕಾಂಗ್ರೆಸ್ ಮುಖಂಡ ರಕ್ಷಿತ್ ಶಿವರಾಮ್, ಬಿಜೆಪಿಯ ಕಿರಣ್ ಕೋಡಿಕಲ್, ಜೆಡಿಎಸ್ ಮುಖಂಡ ಅಕ್ಷಿತ್ ಸುವರ್ಣ, ಮಾಜಿ ಶಾಸಕ ಮೊಯಿದ್ದೀನ್ ಬಾವಾ ಸೇರಿದಂತೆ ಹಲವರು ಒತ್ತಾಯಿಸಿದ್ದಾರೆ. ತುಳು ಪರ ಸಂಘಟನೆಗಳಿಂದ ಜಿಲ್ಲೆಯ ಮರುನಾಮಕರಣಕ್ಕೆ ಅಭಿಯಾನವೂ ಶುರುವಾಗಿದೆ. ಅಭಿಯಾನ ತೀವ್ರಗೊಂಡ ಬೆನ್ನಲ್ಲೇ ತುಳು ಪರ ಹೋರಾಟ ಸಮಿತಿಯನ್ನ ರಚನೆ ಮಾಡಿದ್ದಾರೆ.
ನಿಲ್ದಾಣ ಆಗಿರ್ಬೋದು, ಇದನ್ನೆಲ್ಲ ಮಂಗಳೂರು ಏರ್ಪೋರ್ಟು, ಮಂಗಳೂರು ರೈಲ್ವೆ ನಿಲ್ದಾಣ ಅಂತ ಕರೀತಾರೆ.
ಹೆಸರು ಬದಲಾವಣೆ ಹೋರಾಟದ ಭಾಗವಾಗಿ ಪೋಸ್ಟರ್ ಬಿಡುಗಡೆ ಮಾಡಿದ್ದಾರೆ.
ಇಲ್ಲಿ ಯೂನಿವರ್ಸಿಟಿಯನ್ನ ಮಂಗಳೂರು ಯೂನಿವರ್ಸಿಟಿ ಅಂತ.
ಆ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. 600 ಜನರನ್ನ ಒಳಗೊಂಡ ಗೂಗಲ್ ಮೀಟ್ನಲ್ಲೂ ಕೂಡ ನಾಯಕರ ಸಭೆಗೆ ಮುಂದಾಗಿರೋದು. ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಯಾವುದೇ ರೀತಿಯಾಗಿ ಸಪ್ರೇಟ್ ಇಲ್ಲ ಇಲ್ಲಿ. ಪಕ್ಷಾತೀತವಾಗಿ ನಾಯಕರು ಒಂದಾಗಿ ಈ ಒಕ್ಕರಲಿನಿಂದ ಮಂಗಳೂರು ಅಂತ ಹೆಸರಿಡಬೇಕು, ದಕ್ಷಿಣ ಕನ್ನಡ ಅಂತೇಳಿ ಬೇಡ ಅಂತೇಳಿ ಬದಲಾವಣೆಗೆ ಆಗ್ರಹಿಸಿದ್ದಾರೆ.
ಆದಿತ್ಯ, ಈ ಪ್ರಾಂತ್ಯಕ್ಕೆ ಸೂಕ್ತ ಅಲ್ಲ ಅನ್ನುವ ಒಂದು ಕೂಗು ಬಹಳಷ್ಟು ದಿನಗಳಿಂದ ಕೇಳಿ ಬರ್ತಾ ಇತ್ತು. ಈಗ ಯುವಕರೆಲ್ಲ ಸೇರಿ, ತುಳುಪರ ಹೋರಾಟಗಾರರು, ಸಂಘಟನೆಗಳೆಲ್ಲ ಸೇರಿ ಈ ಒಂದು ಜಿಲ್ಲೆಗೆ ಬೇರೊಂದು ಹೆಸರಿಡಬೇಕು. ಬೇರೊಂದು ಹೆಸರು ಅಂತ ಹೇಳಿದ್ರೆ ಅದು ಯಾವುದೋ ಹೊಸ ಹೆಸರಂತಲ್ಲ, ಮಂಗಳೂರು. ಎಲ್ಲರೂ ನಮ್ಮನ್ನ ಮಂಗಳೂರಿನವರು ಅಂತ ಕರೀತಾರೆ. ಇಲ್ಲಿಯ ಆಸ್ಪತ್ರೆ ಆಗಿರ್ಬೋದು, ಇಲ್ಲಿಯ ಏರ್ಪೋರ್ಟ್ ಆಗಿರ್ಬೋದು, ಇಲ್ಲಿಯ ಬಂದರ್ ಆಗಿರ್ಬೋದು, ಇಲ್ಲಿಯ ರೈಲ್ವೆ ನಿಲ್ದಾಣ ಆಗಿರ್ಬೋದು, ಇದನ್ನೆಲ್ಲ ಮಂಗಳೂರು ಏರ್ಪೋರ್ಟು, ಮಂಗಳೂರು ರೈಲ್ವೆ ನಿಲ್ದಾಣ ಅಂತ ಕರೀತಾರೆ. ಇಲ್ಲಿಯ ಯೂನಿವರ್ಸಿಟಿಯನ್ನು ಮಂಗಳೂರು ಯೂನಿವರ್ಸಿಟಿ ಅಂತ ಕರೀತಾರೆ. ನಮ್ಮ ತಿಂಡಿ ತಿನಿಸುಗಳನ್ನ ಮಂಗಳೂರು ಬನ್ಸು, ಮಂಗಳೂರು ಬಜ್ಜಿ ಅಂತ ಕರೀತಾರೆ. ನಮ್ಮ ಮಲ್ಲಿಗೆಯನ್ನ ಮಂಗಳೂರು ಮಲ್ಲಿಗೆ ಅಂತ ಕರೀತಾರೆ. ಈ ರೀತಿ ನಮ್ಮ ಪ್ರಪ್ರಥಮ ರಾಜ್ಯದ ಕನ್ನಡ ದಿನಪತ್ರಿಕೆಯನ್ನ ಮಂಗಳೂರು ಸಮಾಚಾರ ಅಂತ ಕೂಡ ಉಲ್ಲೇಖ ಮಾಡಿರೋದು ನಾವೆಲ್ಲ ನೋಡ್ತಾ ಇದ್ದೇವೆ. ಆದ್ರಿಂದ ಈ ಒಂದು ಪ್ರಾಂತ್ಯಕ್ಕೆ, ಈ ಒಂದು ಭಾಗಕ್ಕೆ, ಈ ಒಂದು ಜಿಲ್ಲೆಗೆ ಮಂಗಳೂರು ಜಿಲ್ಲೆ ಅಂತ ಇಡಬೇಕು ಅನ್ನೋದು ನಮ್ಮ ಹಕ್ಕೊತ್ತಾಯ ಮಾಡ್ತಾ ಇದ್ದೇವೆ. ಈಗ ರಾಜ್ಯದಲ್ಲಿ ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಅನ್ನುವ ಹೆಸರನ್ನ ಬದಲಾವಣೆ ಆಗಿದೆ. ಬಾಗೇಪಲ್ಲಿಯನ್ನ ಭಾಗ್ಯನಗರ ಅಂತ ಕ್ಯಾಬಿನೆಟ್ನಲ್ಲಿ ಅನುಮೋದನೆಯನ್ನ ಕೊಟ್ಟಿದ್ದಾರೆ. ಈ ಒಂದು ಸುಸಂದರ್ಭದಲ್ಲಿ ನಮ್ಮ ವಿಧಾನಸಭೆ ಅಧ್ಯಕ್ಷರು ಕೂಡ ಈ ಭಾಗದವರು ಆಗಿರುವ ಸಂದರ್ಭದಲ್ಲಿ ನಮ್ಮ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಸಾಹಿತಿಗಳು, ನಮ್ಮ ಜನಪದ ಮೂಲ ಯಾರ್ಯಾರಿದ್ದಾರೆ, ನಮ್ಮ ಆರಾಧಕರು ಯಾರ್ಯಾರಿದ್ದಾರೆ, ಇವರೆಲ್ಲರೂ ಕೂಡ ಈ ಒಂದು ಹಕ್ಕೊತ್ತಾಯನ ಮಾಡ್ತಾ ಇದ್ದಾರೆ. ನಾವು ಕೂಡ ನಮ್ಮ ಈ ಒಂದು ಸಮಿತಿಯ ಪರವಾಗಿ ಅವರೆಲ್ಲರನ್ನೂ ಭೇಟಿ ಮಾಡಿ ನಮ್ಮ ಉಸ್ತುವಾರಿ ಸಚಿವರಿಗೆ ಮನವಿಯನ್ನ ಮಾಡ್ತೇವೆ, ಎಲ್ಲ ಜನಪ್ರತಿನಿಧಿಗಳಿಗೆ ಮನವಿಯನ್ನ ಮಾಡ್ತೇವೆ. ಮುಂದೆ ಮುಖ್ಯಮಂತ್ರಿಯವರನ್ನು.
ಭಾಷಿಗರು ಒಟ್ಟಾಗಿ ಹೇಳುವಂಥದ್ದು ಇಲ್ಲಿ ನಾವು ಮಂಗಳೂರು, ಮಂಗಾರ, ಇದರ ಮಂಗಳೂರಿನ ಮೂಲಕ್ಕೆ ಹೋದಾಗ ಮಂಗಾರ ಅನ್ನುವಂಥ ಶಬ್ದ ಬರ್ತದೆ ಪಾರ್ದನದ ಉಲ್ಲೇಖದಲ್ಲಿ. ಮಾನಿ ಮಂಗಾರ ಅನ್ನುವಂಥ ಶಬ್ದದಿಂದ ಮಂಗಳೂರು ಬಂದಿದೆ ಅನ್ನುವಂಥದ್ದು ತುಂಬ ದಾಖಲೆಗಳು ಸಿಗ್ತದೆ. ಉದಾಹರಣೆಗೆ ಬಿಕರ್ನಗಟ್ಟೆ ಅನ್ನುವಂಥ ಹೆಸರು ಬಂದದ್ದು ಬಿಕ್ಕೂರು ನಾಯಿಗರ ಗಟ್ಟೆ ಅನ್ನುವುದರಿಂದ. ಅವರು ಬಿಕ್ಕೂರು ನಾಯಿಗರ ಅನ್ನುವರು ದೊಡ್ಡ ಕೊಡುಗೈ ದಾನಿಗಳಾಗಿದ್ದರು, ಸಮಾಜ ಸೇವಕರಾಗಿದ್ದರು. ಮಂಗಾರ ಅನ್ನುವಂಥದ್ದು ಒಂದು ಅರಸರು ಆಳ್ವಿಕೆ ಮಂಗಾರದ ಕರ್ತುಲು ಅಂತ ಹೇಳಿದ್ರೆ ಅರಸರು, ಅವರು ಆಳ್ವಿಕೆ ಮಾಡ್ತಾ ಇದ್ದದ್ರಿಂದ ಇಲ್ಲಿ ಬಂಗಾರದಂಥ ಬೆಳೆ ಬೆಳೆಯುತ್ತಾ ಇದ್ದದ್ರಿಂದ ಇಲ್ಲಿ ಮಂಗಾರ ಅನ್ನುವಂಥ ಹೆಸರಿತ್ತು ಅಂತ ಗೊತ್ತಾಗ್ತದೆ. ಮತ್ತು ಕುಡ್ಲ ಅನ್ನುವಂಥದ್ದು ನದಿಗಳ ಸಂಗಮ ತಾಣ, ಕಡಲನ್ನು ಸೇರುವ ತಾಣ ಆದದ್ರಿಂದ ಇಲ್ಲಿ ಕುಡ್ಲ ಅನ್ನುವಂಥ ಹೆಸರು ಬಂದಿದೆ ಅಂತ ಗೊತ್ತಿದೆ. ಆದರೆ ಈ ಮಂಗಳೂರು ಅನ್ನುವಂಥದ್ದು ನಮ್ಮ ಒಂದಷ್ಟು ಅಂಚೆ ದಾಖಲೆಗಳಲ್ಲಿ ನೋಡಿದರೆ, ಅಲ್ಲ ಬೇರೆ ಬೇರೆ ದಾಖಲೆಗಳು ನೋಡಿದರೆ ಮಂಗಳೂರು ಅನ್ನುವಂಥದ್ದು ಎಲ್ಲರ ನಾಲಿಗೆ ತುದಿಯಲ್ಲಿ ರಾರಾಜಿಸ್ತದೆ. ದೇಶ ವಿದೇಶಗಳು ಕೂಡ ನಾವು ಮಂಗಳೂರಿನವರು, ನೀವು ಮಂಗಳೂರಿನವರು ಅಂತ ಹೇಳಿದ್ರೆ ಹೆಮ್ಮೆ ಪಡುವಂಥ ಪದ್ಧತಿ ಇದೆ. ಇಲ್ಲಿ ತುಳುವಿಗೂ ಮತ್ತು ಮಂಗಳೂರಿಗೂ ಒಂದು ಬಹಳ ಸಾಮೀಪ್ಯವಾದಂಥ ಶಬ್ದ ಸಂಬಂಧ ಇದ್ದದ್ದರಿಂದ ಎಲ್ರಿಗೂ ಅನುಕೂಲ ಆಗಲಿ, ಇದರಲ್ಲಿ ಭಾಷಾ ಭೇದ ಬೇಡ, ಇದರಲ್ಲಿ ರಾಜಕೀಯ ಭೇದ ಬೇಡ, ಇಲ್ಲಿ ಸ್ಥಳ ಭೇದ ಬೇಡ ಅನ್ನುವಂಥ ಒಂದು ಉದ್ದೇಶದಿಂದ ಎಲ್ಲ ಧಾರ್ಮಿಕ ಮುಖಂಡರು, ಎಲ್ಲ ರಾಜಕೀಯ ಮುಖಂಡರು, ತುಳುಪರ ಎಲ್ಲ ಹೋರಾಟದ ಸಂಘಟನೆಯ ಪ್ರಮುಖರು ಮತ್ತು ಒಂದಷ್ಟು ಎಲ್ಲ ತುಳು ವಿದ್ವಾಂಸರ ಅವರ ಮನೋಗತವಾದಂತಹ ವಿಷಯಗಳು ಅದು ಹೃದಯಕ್ಕೆ ಬಂದು ಅದು ಭಾವನಾತ್ಮಕವಾಗಿ ಸಮಾಜದ ಮುಂದೆ ಒಂದು ಗೂಗಲ್ ಮೀಟ್ನ ಮುಖೇನ ಹೊರಬಂದಾಗ ಹೆಚ್ಚಿನವರು ಕುಡ್ಲಾಗಬೇಕು ಮತ್ತೆ ಬೇರೆ ಬೇರೆ ಹೆಸರುಗಳನ್ನು ಸೂಚಿಸಿದ್ರು. ಎಲ್ಲರಿಗಿಂತೂ ಹೆಚ್ಚ ಬಂದರಂತ ಶಬ್ದ ಅಂತಿದ್ರೆ ಅದು ಮಂಗಳೂರು ಆಗ್ಬೇಕನ್ನೋಂಥದ್ದು. ಅದು ಎಲ್ರಿಗೂ ಒಪ್ಪಿತಾಯ್ತು, ಎಲ್ರಿಗೂ ಒಪ್ಪಿಗೆ ಆಯಿತು. ಆದ್ರಿಂದ ಮಂಗಳೂರು ಅನ್ನುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರನ್ನ ಬದಲಿಸಿ ಮಂಗಳೂರು ಜಿಲ್ಲೆ ಆಗಬೇಕು. ಆ ಮಂಗಳೂರು ಜಿಲ್ಲೆ ಅನ್ನುವಂಥದ್ದು ಈ ಹಿಂದೆ ಇತ್ತು, ಜಿಲ್ಲೆಗಿಂತಲೂ ದೊಡ್ಡ ಸ್ಥಾನದಲ್ಲಿತ್ತು, ಅದನ್ನ ಬಳಕೆ ಮಾಡಿಕೊಳ್ಬೇಕು ಅನ್ನುವ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿ ನಡೆದಿದೆ. ಎಲ್ಲರೂ ಇದಕ್ಕೆ ಸಹಕಾರವನ್ನು ನೀಡಬೇಕು. ಮಾಧ್ಯಮ ಮಿತ್ರರು ಮಾತ್ರವಲ್ಲ, ಈ ನೆಲದ ಪ್ರತಿಯೊಬ್ಬರು ಇದಕ್ಕೆ ಸಹಕಾರ ನೀಡಬೇಕು ಅಂತ ಕೇಳ್ತೇನೆ. ಭಾಷಿಗರು.